ನಮ್ಮ ಮಾವನ ಮಗಳ್ರಿ ಬರ್ತೀನಿ ಅಂದಾಳ. ಅವನಿಗೆ ಬಸ್ ಬರೋ ಟೈಮ್ ಆಗಿರ್ಬೇಕು. ಈ ನನಗ್ರಿ ಕೆಲಸದ ಹೋಗ್ಬೇಕಂದ್ರೆ ಹೋಗೋದಾಗಲ್ಲ. ನಮ್ಮ ದೋಸ್ತಗೆ ಸೈಯದಕ್ಕೆ ಫೋನ್ ಹಚ್ತ್ರಿ ಅಪ್ನಿ. ಫೋನ್ ಅವ್ನು ಜಲ್ದಿ ಎತ್ತಲ್ಲ ಮಾರ, ಏನು ಅವನು ಕೆಟ್ಟ ಬಿಜಿ ಅದ ಅವನು. ಹಾಂ, ಹಲೋ ದೋಸ್ತ, ಎಲ್ಲಿ?
ಹಾ, ಯಾವ ದೋಸ್ತ್, ನಾನು ಮನೆ ಅಂತಲಿದ್ದೆ.
ಏ, ಒಂದು ಕೆಲಸ ಮಾಡ್ಬೇಕಾಗಿತ್ತಲ್ಲ, ನಂದ್ರೆ ಸ್ವಲ್ಪ ಕೆಲಸ ಇತ್ತಿಲ್ಲಿ.
ಹಾ, ಹೌದಾ?
ನಮ್ಮ ಮಾವನ ಮಗಳು ಬರ್ಲಾಕತ್ತ ಬಿಜಾಪುರ ಅಂತ, ಸ್ವಲ್ಪ ಹೋಗಿ ಕರ್ಕೊಂಬಲ್ಲ.
ಬರ್ಲಾಕತ್ತಾರ? ಎಲ್ಲವರೆಗೆ ಬಿಜಾಪುರದಾಗ ಅಂದ್ರಲ್ಲ?
ಈ ಬಸ್ ಬರ್ಲಾತ ತಿನ್ನಾಕ ಫೋನ್ ಹಚ್ಚಿಲ್ಲ ನನಗೆ, ಸ್ವಲ್ಪ ಜಲ್ದಿ ಹೋಗಿ ಕರ್ಕೊಂಡ್ ಬಾ. ಹಾಂ.
ಕರ್ಕೊಂಬರ್ತೀನಾಳ, ನೀ ಯಾಕೆ ಕಾಳಜಿ ಮಾಡ್ತೀವಿ ದೋಸ್ತ? ನಾ ಇರಾಕಿಲ್ಲ, ನಾ ಇರಾಕಿಲ್ಲ, ಒಟ್ಟ ಚಿಂತೆ ಮಾಡ್ಬೇಡ ನೀ. ನಾ ನಿನ್ ದೋಸ್ತ ಇದೀನಿ. ನಿಮ್ಮ ಮಾವನ ಮಗಳು ಕರ್ಕೊಂಡ್ ಸೀದಾ ಮನೆಗೆ ಬರ್ತೀನಿ.
ಆಯ್ತಾ, ಇಡ್ಲ ಹಂಗಾರೆ? ತಪ್ಪಿಸ್ಬಾರ್ದು ಫೋನ್ ಮತ್ತೆ. ಆಯ್ತು ಆಯ್ತಾ, ಇಡ್ತು ನೋಡ. ಆಯ್ತಾ, ಹೆಂಗಾರ ನಮ್ಮ ದೋಸ್ತಿಗೆ ಹೇಳಿದ್ನಿ, ನಮ್ಮ ಮಾವನ ಮಗನ ಕರ್ಕೊಂಬರ್ತಾನ.
ನಮ್ಮ ದೋಸ್ತನು ಭಾಳ ನಂಬಿಕೆ ಇಟ್ಟಿರ್ತಾನೆ ನನ್ನ ಮ್ಯಾಲ. ಅವ್ನ ಮಾವನ ಮಗಳು ಒಂದ್ ಬಂದಾತ, ಕರ್ಕೊಂಬರ್ಲೇ ಹೋಗಿ ಕರ್ಕೊಂಬರ್ತೀನಿ ನಾವು.
ಏ, ಏನಾಯ್ತು? ಬಂದ್ ನಿಂತ ಎಷ್ಟೊತ್ತಾಯ್ತು, ಮಾತಾಡಂಗಿಲ್ಲ ಏನಿಲ್ಲ. ಎಲ್ ನೋಡಾತಿ, ಏನ್ ನೋಡಾತಿ? ಗಪ್ಪ ನಿಂತಿಯಲ್ಲ.
ಮೇಡಮ್ ಅವ್ರ, ನಮ್ ದೋಸ್ತ್ ಕಳ್ಸ್ಯಾನ್ರಿ ನಿಮ್ಗೆ ತಗೊಳಕ, ನೀವೇನ್ರಿ?
ಅಲ್ಲ, ಈ ನಮ್ಮ ಮಾವ ಕಳ್ಸ್ಯಾನಿಲ್ಲ ನಿನ್ ಕರ್ಯಾಕ? ಎಷ್ಟೊತ್ತನ ಆಯ್ತದ, ಬರೀ ಪಿಗಿ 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 ಮಾರಿ ನೋಡ್ಕೋತ ನಿಂತಿ. ನೋಡ್ಕೊಂಡ್ ನಿಂತ್ರಿ ಏನ್ ಸಿಗ್ತದೆ? ನಮ್ಮ ಮಾವನೇ ಕಳ್ಸಾನಿಲ್ಲ, ಹೇಳ್ಬೇಕಿಲ್ಲ?
ಮೇಡಮ್ ಅವ್ರ, ನಿಮ್ಗ ಕಳ್ಸಲಾಗೆ ಕಳ್ಸ್ಯಾನ್ರಿ. ಆದ್ರ ಏನಾಯ್ತು ನೋಡ್ರಿ, ನಾ ಬಂದ್ ನಿಂತ ಕೂಡ್ಲೆ ನಿಮ್ ನೋಡಿದ ಕೂಡ್ಲೆ ನನಗೆ ಶಾಕ್ ಆಗ್ಬಿಡ್ತ್ರಿ ಎಕ್ದಮ್. ನಾ ಇನ್ನಾದ್ರೂ ನಿಮ್ಮಂತವ್ರು ಎಲ್ಲಿ ನೋಡಿಲ್ರಿ ಮೇಡಮ್. ಅದಕ್ಕೆ ನನಗೆ ಸ್ವಲ್ಪ ಎಲ್ಲಿ ವಾದ್ನೆ ನನಗೆ ಗೊತ್ತಾಗ್ಲಿಲ್ರಿ.
ಏ ಮಾರಾಯ, ನಾ ಬಂದ್ ನಿಂತು 10 ನಿಮಿಷ ಆಯ್ತು. ನನ್ಗೇನ್ ಕರಿಲಾಕ ಕಳ್ಸಾನೋ ಏನ್ ನನ್ ನೋಡ್ಲಾಕ ಕಳ್ಸಾನೋ? ಏನ್ರ ಹೆಣ್ಮಕ್ಳು ನೋಡಿ ಇಲ್ಲಿ ಹಿಂಗ ನೋಡ್ಕೊತ ನಿಂತಿ. ಬಂದಿದ್ ಹೇಳ್ಬೇಕಲ್ಲ, ನಿಮ್ ಮಾವ ಕರ್ಯಾಕ ಕಳ್ಸಾನ ಬಾ ಅಂತ ಹೇಳ್ಬೇಕು. ಏನ್ ನೋಡ್ಕೊತ ನಿಂತ್ರಿ ಏನ್ ಸಿಗ್ತದ?
ಮೇಡಮ್ ಅವ್ರ, ನಿಜವಾಗ್ಲೂ ಒಂದ್ ಮಾತು ಹೇಳ್ಬೇಕಂದ್ರ ನನಗೆ ಹೆಣ್ಮಕ್ಳು ಕರಿಲಾಕ ಯಾರೋ ಕಳ್ಸೇ ಇಲ್ರಿ ಇನ್ನ ತಕ. ಇದು ಏನು ಫಸ್ಟ್ ಟೈಮ್ ಬಂದಿನಲ್ರಿ, ನೋಡಿ ಗಾಬರಿ ಆದ್ಯಾರ ನಾ. ಅದು ನಿಮ್ಮಂತವ್ರ ಕರ್ಲಾಕ ಕಳ್ಸ್ಯಾರ ನೋಡ್ರಿ ನಿಮ್ಮಂತವ್ರನ್ನ. ನಾ ಏನಾದ್ರು ನೋಡಿಲ್ರಿ ಮೇಡಮ್ ನಿಮ್ಮಂತವ್ರನ್ನ. ಅದಕ್ಕೆ ನನಗೆ ಸ್ವಲ್ಪ ಶಾಕ್ ಆಯ್ತ್ರಿ. ಸರಿ ಮೇಡಮ್, ಕುಂಡ್ರಿ ಕುಂಡ್ರಿ. ಮತ್ತ ಅಲ್ಲಿ ಹೋಗಿ ನಮ್ ದೋಸ್ತಿಗೆ ಹೇಳ್ಬ್ಯಾಡ್ರಿ ಏನ್ರಿ.
ಇಲ್ಲ ಹೇಳ, ಹೇಳಂಗಿಲ್ಲ ಹೇಳ, ನಡಿ.
ಕೊಡ್ರಿ ಕೊಡ್ರಿ.
गोलमाल है भाई, सब गोलमाल है।
ಇದೇ ನೋಡ್ರಿ ಮನಿ ಮೇಡಮ್ ಅವರು.
ಇದು ನಮ್ಮ ಮಾವನ್ ಮನಿ, ನನಗ್ ಗೊತ್ತಿರಂಗಿಲ್ಲ, ನೀ ಏನ್ ಹೇಳುದ್ ಬೇಕು? ನಮ್ಮ ಮನಿ ನನಗ್ ಗೊತ್ತಾಗಲ್ಲ ಏನ?
ಎಷ್ಟ್ ಡೇಂಜರ್ ಅದಾವ ಮರ, ನೋಡ್ಲಾಕರ ಸಮಾಧಾನ ಕಾಣ್ತಾಳ, ಒಳಗರೆ ಭಾರಿ ಮಾತಾಡ್ತಾಳ. ನಾನು ಕರಿಲಾಕ ಕಾಶಾನು ಏನ್ ಆಕೆ ಕೈಲಿ ಬೇಸಲಕ್ಕ ಕಾಶಾನ ನನಗೆ ಬರ್ಲವ. ದೋಸ್ತ
ಕರ್ಕೊಂಬಂದ್ ಯಾವ ದೋಸ್ತ? ಏ ಕರ್ಕೊಂಬಂದ್ ಭಾರಿ ಹೆಲ್ಪ್ ಮಾಡಿದ್ಪ ನನಗೆ, ನಂದು ಕೆಲಸ ಇತ್ತು. ಯಾಕೆ ಸುಜಾತ ಈಗ ಬಂದೆ?
ಹಾ ಮಾಮ ಬಂದೆ, ನಿನ್ ದೋಸ್ತ ಕರ್ಯಾಕ್ ಕಳ್ಸಿದೆಲ್ಲ, ಕರ್ಯಾಕ್ ಬಂದಿದ್ರು ಬಂದೆ.
ಅತ್ತೆ ಮಮ್ಮ ಅದು ಎಲ್ಲ ಆರಾಮ ಅದಾರಲ್ಲ?
ಹಾ ಮಾಮ ಆರಾಮದ.
ದೋಸ್ತ ಕರ್ಕೊಂಡ್ ಬಂದ್ ಬಿಟ್ಟಿನಿ ನೋಡಪ್ಪ. ಅಲ್ಲಿ ಬಸ್ ಸ್ಟ್ಯಾಂಡ್ದಾಗ ಸ್ವಲ್ಪ ದೂರ ಬಂದಿತ್ತಿರು, ರೋಡಿಗೆ ಬಂದಿತ್ತಿದ್ರು, ಬಸ್ ಸ್ಟ್ಯಾಂಡ್ ಬಿಟ್ಟು ಕರ್ಕೊಂಡ್ ಬಂದಿನಿ.
ಏ ಬಾ ಚಲೋ ಆತ ದೋಸ್ತ, ನಂದು ಕೆಲಸ ಇತ್ತ, ಕರ್ಕೊಂಬಂದ್ ಬಾ ಚಲೋ ಮಾಡಿದ್ ನೋಡಪ್ಪ.
ಹಾ ಆಯ್ತಪ್ಪ, ನಾ ಹೋಗ್ಲಿ.
ಹಾ ನಡಿ ದೋಸ್ತ ಹಂಗಾರ. ಹಾ ಮತ್ ಬಿಟ್ಟ ದೋಸ್ತ.
ಹಾ ಅಲ್ಲ, ನಾ ಇಟ್ಟು ಬಿಸಿಲಾಗ ಹೋಗಿ ಅವ್ರ ಮಾವನ ಮಗಳು ಕರ್ಕೊಂಬಂದೆ. ನನಗ ಇವ ನೀರು ಸುದ ಕೇಳಿಲ್ಲ, ಕುಂಡ್ರೂ ಅಲ್ಲಿಲ್ಲ, ದೋಸ್ತ ಅನ್ನೋದೇ ಮರೆತು ಸೊಸಿನ ಕರ್ಕೊಂಡು ಒಳಗೆ ಹೋದಲ್ಲ ಇವ. ಏನದಾನು ಮರ ಇವ? ಆ ಮಾವನ ಮಗಳು ಬಂದಿದ್ದು ಗದ್ದಲ್ದಾಗ ನನ್ನೇ ಮರೆತು ಬಿಟ್ಟಾನ. ಆಯ್ತಾಯ್ತು ಹೋಗ್ ಹೋಗ್ ದೋಸ್ತ ಅಂದ್ಬಿಟ್ಟ, ಹೋಗ್ತೀನಿ ನಾನು. ಏ ದೋಸ್ತ, ನೀರೋಡ್ಸಾಗೈತು ನನಗ, ಇಟ್ಟು ಬಿಸ್ಲಾಗ ಕರ್ಕೊಂಡ್ ಬಂದೀನಿ, ಸ್ವಲ್ಪ ನೀರ ಕುಡ್ದಕ್ಕಿನಿ.
ಏ ಬಾರೋ ದೋಸ್ತ, ನಾನು ನೆನಪೇ ಆರಿ ನೋಡ, ನಮ್ಮ ಮಾವನ್ ಮಗಳು ಬಂದ್ ಖುಷಿ ಒಳಗ ನಾನು ಹಂಗೆ ಹೊಂಟೀನಿ. ಬಾ ನೀರ್ ಗೀರ್ ಕುಡ್ದು ಹೋಗ್ಲಾಕತ್ತಿ. ಹಾ ಬಾ ದೋಸ್ತ ಬಾ.
ದೋಸ್ತ, ಎಟ್ಟು ನನ್ನ ಕಾಜಿ ಇಡ್ತಿದ್ದಿ, 5 ನಿಮಿಷ ಆಯ್ತು ನಿಮ್ಮ ಮಾವನ ಮಗಳು ಕರ್ಕೊಂಬ ಹೊರತೆ ಬಿಟ್ಟಲ್ಲ ಒಮ್ಮೆ. ಹಿಂಗ್ ಮರಿಬೇಡ ದೋಸ್ತ, ನಾವಿಬ್ರು ಜೋಡಿ ಮತ್ ನಿಮ್ಮ ಮಾವನ ಮಗಳು ಕೈ ಕೊಟ್ಟು ಹೋಗ್ತಾಳ 4 ದಿನದಾಗ. ಮತ್ ಹೋಗಿಲ್ಲ ಊರಿಗೆ ಇಬ್ರು ನಾ ಜೋಡಿರ್ತೇವ. ನಿನ್ ಸುಖಕ್ಕ ನಾನು, ದುಃಖಕ್ಕ ನಾನು, ನೀ ನನ್ ದುಃಖಕ್ಕ, ಹಿಂಗ ಇಬ್ರು ಎಕ್ದಮ್ ಕ್ಲೋಸ್ ಫ್ರೆಂಡ್ ಇದೇವ ನಾವು. ನೀರ್ ಕುಡು ನಡಿ, ಅದು ಬಾಳ ನೀರ್ ಆಗಿತ್ತು ನನಗ.
ಬಾ ದೋಸ್ತ ಕುಂದ್ರ ಬಾ ಇಲ್ಲೇ, ನಾ ಹೋಗಿ ನೀರ್ ತಂದು ಕೊಡ್ತೀನಿ ನಿನಗೆ. ಹಾ
ಅದು ನಾ ನೀರ್ ಕುಡು ಅನ್ನ ಕೊಂಡ್ರೋ ದೋಸ್ತ, ನೀರ್ ಕುಡ್ದು ಅಲ್ಲ ಅಂತೇತಾನ. ಕೂತ್ ನೀರ್ ಕುಡಿಯೋದು ಹೋಗರೆ ಅಂದಲ್ಲ, ಅದು ನನ್ನ ಪುಣ್ಯ ಅಲ್ಲ. ಸೊಸಿ ಬರಾನ ದೋಸ್ತಿನೇ ಮರ್ತು ಬಿಟ್ಟಾನ. ಎಂತ ಮನುಷ್ಯ ಅಪ್ಪ ಅದು. ಹಂಗೆ ಐತಿ ಮರ, ಹೆಣ್ಮಕ್ಳದು ಲೀಲೆನೇ ದೊಡ್ಡದು. ಎಂತಿಂತಾರು ಮರಿತಾರ, ನಿನ್ ದೋಸ್ತ್ ಮರೋದು ಎಟ್ಟೊತ್ತು. ಹಾ ಇನ್ನಾಕೊಂಡ್ರು ನೀರ್ ಕುಡ್ದು ಆತಿಲ್ಲ, ಅದು ದೊಡ್ಡ ಪುಣ್ಯ ನಂದು. ನೀರ್ ಬರ್ತಾನ ತರ್ತಾನ, ನೀರು ನೀರು ತಂದ್ರೆ ತರ್ತಾನೆ. ನಾನು ಚಲೋ ತಕೊಂಡಿರ್ತೀನಿ ನೀರು ಕುಡ್ಲಕ್ಕ.
ತಗೊಂಬರ್ಲಿ ಅವನು. ನನಗರೇ ಅವರು ಮಾವನ ಮಗಳ ಮ್ಯಾಲ ಮನಸ್ಸಾಗೈತಿ. ಈಗ ಇಲ್ಲಿ ಕುಂಡಿರ್ಬೇಕಂದ್ರ ಏನ್ರ ಕಾಣ್ಬೇಕಲ್ಲ, ಹಂಗೆ ಕುಂಡ್ರಿಸ್ಕೊಡಂಗಿಲ್ಲವ. ಹೆಂಗ್ ಮಾಡ್ಬೇಕನ? ಅವಾರೇ ಒಳಗೆ ಹೋಗ್ಯಾನ, ಇನ್ನು ಅವನು ಮರಿ ಮಾಡಿ ನಾ ಆಕಿನ್ ಲವ್ ಮಾಡ್ಬೇಕಲ್ಲ, ಏನ್ ಮಾಡ್ಲಿ? ಹಾ, ನೀರು ಕುಡಿತೀನಿ, ಕುಡಿದು ದೋಸ್ತ ತೋಟ ಗಿಟ ತೋರಿಸು, ಅಲ್ಲಿ ಎಲ್ಲ ಬೆಳಿ ಅದು ನಮಗೂ ಗೊತ್ತಿಲ್ಲ, ನಮಗೂ ತೋಟ ಇಲ್ಲ ನಮಗ್ ಮೊದ್ಲೇ, ಅದಕ್ಕ ಅವ್ರ ತೋಟ ನೋಡೋನು. ಅದೇ ನೋದಾಗ ಒಂದು ತಾಸರ ನನ್ನ ಟೈಮ್ ಹೋಕ್ಕೈತತ್ತ ಆಕಿನ ಜೋಡಿ. ಆಕಿ ಕರೆಸಿ ಮೂರು ಮಂದಿ ಕೂಡಿ ನೋಡ್ಕೊಂಡ್ ಬರೋಣ ಹೋಗಿ ತೋಟ. ಹಂಗ ಹೇಳ್ತೀನಿ ನೋಡು ದೋಸ್ತ್ ಏನಂತ ನೋಡು.
ನಮ್ಮ ಮಾವನ ಮಗ ಬಂದು ಗದ್ದಲ, ನಾನು ನಮ್ಮ ದೋಸ್ತರು ನೀರೇ ಕೊಡ್ಬಾರ್ದ. ಏ ಹಿಡಿ ದೋಸ್ತ್, ನೀರ್ ಕುಡಿ, ಕುಡಿ ದೋಸ್ತ, ನೀರ್ ಕುಡಿ. ನಾನು ನಮ್ಮ ಮಾವನ ಮಗಳು ಬಂದು ಗದ್ದಲ್ದಾಗ ನಿನಗೆ ವಿಚಾರಿಸದೆ ಮರ್ತ್ ಬಿಟ್ಟು ನೋಡ.
ಏನು ದೋಸ್ತ್ ನೀ ನಿನ್ನ ಸೊಸಿ ಬಂದ್ ಗದ್ದಲ್ದಾಗ ದೋಸ್ತನೇ ಮರ್ತು ಬಿಟ್ಟು ನೀರ್ ಕುಡ್ದ ಸೋ ಕೇಳಿಲ್ಲಲ್ಲೋ.
ಏನಿಲ್ಲ ದೋಸ್ತ, ಸಾರಿ ತಂದು ಕೊಟ್ಟಿಲ್ಲ, ಆರಾಮ್ ಕುಡಿ ನೀರೇ.
ಅದು ನಾನೇ ಕೇಳ್ಬೇಕು, ಆ ನೀರ್ ಕುಡತ್ತೇಳಿ.
ಏನ್ ತಗೋ, ಏನೋ ನೆನಪು ಹೇಳಿ.
ಅದು ನಾನು ಪುಣ್ಯ ಹಾಕೊಂಡು ನೀರ್ ಕುಡಿ ಅಂದಿ.
ಏನ್ ತಗೋ ನಡೀತಿ ಏನು ಮನ್ಸಿ ಒಟ್ಟ ಮನ್ಸಿ ಹಚ್ಕೊಳಕ್ ಹೋಗ್ನಿ.
ಮತ್ತ ಅದು ಆಯ್ತು, ಮನ್ಸಿಗೆ ಹೆಂಗ್ ಹಚ್ಕೊಳಂಗಿಲ್ಲ? ಬಂದ್ ಬರಾನ ಒಳಗ್ ಕರ್ಕೊಂಡ್ ಹೋಗ್ಬಿಟ್ಟಪ್ಪ
ನಡೀತಪ್ಪ, ನಮ್ಮ ಮಾವನ ಮಗನ ನಾ ಹೆಂಗ್ ಮಾಡ್ತೀನಿ, ನಿಮ್ಮ ಮಾವನ ಮಗನ ನೀನು ಹಿಂಗೆ ಮಾಡ್ತಿ. ನನಗ್ ಗೊತ್ತಾದ, ನನ್ಗ್ ಗೊತ್ತಾದ ಮಾವನ್ ಮಗಳು ಬಂದ್ರ ಹಂಗೆ ಇರ್ತದ.
ಹಿಂಗಂದಿ. ಏ ಹೌದು, ಅದು ಆಕರ್ಷಣೆ ಬ್ಯಾರೆ.
ಹಾ ಮತ್ತೆ ಏನ್ ನಡೀತೀವ ಅಂತ ಹಿಂಗೆ ನಡೀತೇವ ತಪ್ಪ.
ಆ ಹೋಗೋಣ ಬಿಡು. ಈಗ ನಿಮ್ ಮಾವನ ಮಗಳಿಗೆ ಹೊರಗ್ ಕರಿ, ಕರೆದು ನಿಮ್ ತೋಟ ಅದು ತೋರ್ಸಾಕತ್ತಿ, ಎಳ್ನೀರ್ ಅದು ಕೊಡ್ಸಾಕತ್ತಿ.
ಹ್ಮ್
ಮತ್ ನಾನು ನಿಮ್ ತೋಟ ನೋಡಿಲ್ಲ, ಮೂರು ಮಂದಿ ಕೂಡಿ ಹೋಗೋಲ್ಲ.
ಆಯ್ತಾ, ತೋರಿಸ್ತೀನಿ. ಕಡ್ಲಿ ಗಿಡ್ಲಿ ಹಾಕ್ಯದ ಮತ್ತೆ ತೆಂಗಿನ ಇದು ಕಾಯ್ದ ಹಾಲು ಕುಡಿಲತ್ತೀರಿ ಎಳ್ನೀರ.
ಹಾ ಹಾ,
ಮಮ್ಮಿ ನೀನು ಕುಡ್ದಿಲ್ಲ ನಮ್ಮ ಎಳ್ನೀರ.
ಹಾಲ ನಾನು ಎಳ್ನೀರ್ ಅಂದೆ ನೀ ತೆಂಗಿನ ನೀರ, ನಾ ಎಲ್ಲಿ ಪ್ಯಾಕೆಟ್ ಹಾಲು ಕುಡಿಸ್ತಾನಂದ್ಯ.
ಏ ನಮ್ ತೆಂಗಿನ ಎಳ್ನೀರ್ ಒಮ್ಮರೆ ನಾವ್ ಕಾರತ್ತೆ. ಏ ಇಲ್ಲ, ನಾವ್ ಎಳ್ನೀರಕ್ಕೆ ಹಾಲು ಹತ್ತೆ, ನಾವು ಎಳ್ನೀರತ್ತೆ.
ಹಾ, ಓಹೋ ಹಿಂಗೈತ.
ನೀ ಅಪರ್ಥ ಮಾಡ್ಕೊಡು ಫೋನ್ ಮತ್ತ.
ಇಲ್ಲ ಇಲ್ಲ, ಹಾಲ ನಾ ಬ್ಯಾರೆ ತರ್ತೀನಿ.
ಆಯ್ತಾ, ನಾನು ಮಾವನ್ ಮಗ ನೀನು ಅಡ್ಡಾಡ್ ಬರೋ ಸ್ವಲ್ಪ ನಮ್ ತೋಟ ನೋಡ್ಲಾಕ್ತೀರಿ. ನೀನು ಒಟ್ಟ ನೋಡಿಲ್ಲ ನಮ್ ತೋಟ,
ಕರಿ ಕರಿ ಎಲ್ಲಿ ಹೋಗೋಣ, ಇದೇ ಬಂದಿನ ಫಸ್ಟ್.
ನಾನು ಕರ್ದಿಲ್ಲ ಒಟ್ಟ.
ಒಟ್ಟ ಎಲ್ಲಿ ಕರಿತೀನಿ?
ಹೌದ ಹೌದು, ಏನೋ ಬಿಜಿ ಇರ್ತೀವ ಮರ, ಬಾ ಅಂದ್ರೆ ಬರೋಲ್ಲ ನಮ್ ತೋಟಕ್ಕೆ.
ಕರಿ ನೋಡ, ಹೋಗಿ ಬರೋಣ. ನೋಡು, ನಾನು ದುನಿಯಾದ ಕೆಲಸ ಈಗ ಸುಮ್ಮ ಈಗ ಹೆಣ್ಮಗಳು ಬಂದು ಸುಮ್ನೆ ಅಲ್ಲಿ ಒಬ್ಬಾಕಿ ನಿಂದಿರ್ತಾಳ, ನಿನಗೂ ಕೆಲಸ ಐತಂದಿ, ಅದಕ್ಕೆ ನಾ ಕರಿಲಕ್ ಹೋದೆ, ಮತ್ತೊಂದೇನೂ ಇಲ್ಲ.
ಹೌದು ಹೌದು. ಹ್ಮ್ ಎಲ್ಲ ಬರಬ್ರಿ ಅಲ್ಲಿ ಅದೆಲ್ಲ ನನ್ ಸಲ ಬಿಡು ಮಾಡ್ಕೊಂಡಿ.
ಹಾ ಮತ್ತ ಹಾ
ಈ ಸ್ವಲ್ಪ ತೋಟ ನೋಡ್ಲಾಕ್ತಿ, ಹಂಗ ಎಲ್ಲಾರ ಕುಡ್ಲಾಕ್ತಿರಿ.
ಹ್ಮ್, ತೋಟ ನೋಡುನು ಕರಿ, ಮೂರು ಮಂದಿ ಕೂಡಿ ನೋಡ್ಕೊಂಡು ನಾನು ಆ ಕಡೆ ಹೋಗ್ತೀನಿ, ನೀವು ಮನ್ಯಾಗ ಹೋಗತ್ರಿ.
ಹಂಗ ನಮ್ಮ ಮಾವನ ಆಯ್ತ, ನಮ್ಮ ಮಾವನ್ ಮಗಳು ನೀನು ಎಲ್ಲ ಅಡ್ಡಾಡಿ ಬರ್ಲ. ಆಯ್ತು ಹಂಗ, ಆಯ್ತ ಆಯ್ತ.
ಬಾ ಕರಿ ಬಾ.
गोलमाल है भाई, सब गोलमाल है।